ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಜ್ಯೋತಿಷಿಗಳ ಹತ್ರ ಹೋದರೆ ನಿಮ್ಮ ಕಷ್ಟಗಳು ನಿಮಗೆ ಪರಿಹಾರ ಅಂತೂ ಸಿಗಲ್ಲ, ಹೇಳ್ತಾ ಇದ್ದೀನಿ. ನೀವು ನಂಬಿರುವ ದೇವರು ಅಂತಿರುತ್ತೆ, ಮನೆ ದೇವರು ಬೇರೆ, ಕುಲದೇವರು ಬೇರೆ, ಇಷ್ಟವಾದ ದೇವರುಗಳು ಬೇರೆ. ಈಗ ಜ್ಯೋತಿಷಿಗಳೇನು ನಾವೇನು ಹೇಳ್ತೀವಿ, ನಾವು ಜ್ಯೋತಿಷಿಗಳು ದೇವರಂತೂ ಅಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಏನು ಇಂಥ ಲಗ್ನ ನಿಮ್ಮದು, ಇಂಥ ತಿಥಿ, ಇಂಥ ಯೋಗ ಕರಣ ಪಾದದಲ್ಲಿ ಹುಟ್ಟಿದ್ದೀರಾ, ಈ ದಶಾಭುಕ್ತಿ ನಡೀತಿದೆ, ಈ ದಶಾಭುಕ್ತಿಗಳಲ್ಲಿ ಈ ರೀತಿ ಕಾಂಬಿನೇಷನ್ಸ್ ಬಂದಿದೆ, ಇದು ಒಳ್ಳೆಯದು ಕೆಟ್ಟದು ಅಂತ ಹೇಳೋದಷ್ಟೇ ಜ್ಯೋತಿಷ್ಯ. ಜ್ಯೋತಿಷಿಗಳು ಯಾರು ದೇವರಲ್ಲ, ಯಾರೂ ಪವಾಡ ಮಾಡಲ್ಲ, ಯಾರೂ ನಿಮ್ಮ ಕಷ್ಟಗಳು ಬಗೆಹರಿಸಲ್ಲ, ಹೇಳ್ತಿದ್ದೀನಿ. ಇನ್ಕ್ಲೂಡಿಂಗ್ ನಾನಾದರೂ ಅಷ್ಟೇನೆ. ಮನೆ ದೇವರು ಅಂತ ಇರುತ್ತೆ, ಕುಲದೇವರು ಅಂತ ಇರುತ್ತೆ, ಅದನ್ನು ಬಿಟ್ಟು ಈಗ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಅಧಿದೇವತೆ ಪ್ರತ್ಯಧಿ ದೇವತೆ ಅಂತ ಇರುತ್ತೆ, ಅದನ್ನು ಬಿಟ್ಬಿಡಿ. ನಿಮಗಿಷ್ಟವಾದ ದೇವರು ಅಂತ ಇರುತ್ತೆ, ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ರಿ ದೇವ್ರನ್ನ, ದೇವ್ರ ಹತ್ರ ಮಾತಾಡ್ರಿ ಕುತ್ಕೊಂಡು, ಅವಾಗ ನಿಮ್ಮ ಕಷ್ಟಕ್ಕೆ ಒಂದು ದಾರಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾಕೆ ಕಂಡು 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 ಜ್ಯೋತಿಷಿಗಳ ಹತ್ರ ಎಲ್ಲ ಅಲಿತೀರ? ನಮ್ಮ ಹತ್ರನೂ ಬರಕ್ಕೆ ಹೋಗ್ಬಿಡಿ. ಜಸ್ಟ್ ವಿಡಿಯೋಗಳು ಕುತ್ಕೊಂಡು ನೋಡಿ, ಫಾಲೋ ಮಾಡ್ಕೊಂಡು ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ನಿಮಗೆ ಇಷ್ಟವಾದ ದೇವರು ಅಂತಿರುತ್ತೆ, ಕುತ್ಕೊಳ್ಳಿ, ಮಾತಾಡಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳಿಗೆ, ಎಲ್ಲ ಕಷ್ಟಗಳಿಗೆ ದಾರಿ ತೋರಿಸೇ ತೋರಿಸ್ತಾನೆ ಭಗವಂತ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ. ಈ ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡ್ರಿ, ಶೇರ್ ಮಾಡಿ. ನಮಸ್ಕಾರ.